ತಗೊಂಡ್ರಮ್ಮ?
ಮನೆ ತಗೊಂಡು.
ಈಗ ಬಂದ್ರ? ಆಯ್ತು.
Very good, very good,
ಅದಕ್ಕಿಂತ ಮುಂಚೆ ಎಲ್ಲ ರೆಡಿ ಮಾಡ್ಕೊಳ್ತೀವಿ. ಕುಡಿಯೋ ನೀರು, ಎಲೆಕ್ಟ್ರಿಸಿಟಿ, ಇನ್ನು ಉಳಿದದ್ದೆಲ್ಲ ಪ್ಲಂಬರಿಂಗ್ ಆಗಿರ್ಬೋದು, ಎಲ್ಲಾನು ಮಾಡ್ಕೊಳ್ತೀವಿ.
very good sir, very good.
actually November ಅಲ್ಲಿ ಒಂದು ಡೇಟ್ ಫಿಕ್ಸ್ ಆಗಿತ್ತು. ಆಮೇಲೆ ಎರಡು ಸಾರಿ ಡೇಟ್ ಫಿಕ್ಸ್ ಆಗಿತ್ತು.
ಆಗಸ್ಟ್ 9
ಆಗಸ್ಟ್ 9ಕ್ಕಾಗಿತ್ತು, ನವೆಂಬರ್ 26 ಆಗಿತ್ತು.
6 ಆಗಿತ್ತು.
ಇದೇ ತರ ನಮ್ಮ ಆಫೀಸ್ ಸ್ಟಾಫ್ ಎಲ್ಲ ಬಂದು ಹಾಲಿಡೇನೆ ಸಂಡೇನೆ ಬಂದು ಈ ತರ ಮಾಡಿದ್ವಿ, ಒಂದ್ ಅವ್ರ ಮೆಸೇಜ್ ಹೋಗ್ಲಿ ಅಂತ. ಇವತ್ತು ನಾನು ಬಂದಿದ್ದೀನಿ, ಸ್ಟಾಫ್ ಎಲ್ಲ ಬಂದಿದ್ದಾರೆ. ಮೇಕರ್ಸ್ ಯಾವ ತರ ಬೆನಿಫಿಷರಿ ಜೊತೆ ಬಿಹೇವ್ ಮಾಡ್ಬೇಕಂತ ಹೇಳಿದೀವಿ, ಅವ್ರಿಗೆ ಏನೇನ್ ಬೆನಿಫಿಟ್ ಕೊಡ್ಬೇಕು.
ಕಾಲ್ಸ್ ಹೋಗಿ.
ಆಮೇಲೆ ಇಂಟ್ರೆಸ್ಟ್ ಅಮೌಂಟು ಅವ್ರೊಂದ್ ಏನೋ 12-13% ಅಂತ ಹೇಳ್ತಾ ಇದ್ರು. ಯಾವ ಕಾರಣಕ್ಕೂ ಮೋರ್ ದೆನ್ 10% ತಗೊಳ್ಬಾರ್ದು ಅಂತ ರೈಟಿಂಗ್ ಅಲ್ಲೇ ಕೊಟ್ಟಿದೀವಿ. ಕ್ಯಾನ್ಸಲೇಷನ್ ಲೆಟರ್ ಕೊಟ್ಟಿದೀವಿ. ಬಟ್ ಕ್ಯಾನ್ಸಲೇಷನ್ ಅಲ್ಲಿ ತಾತ್ಕಾಲಿಕ ಕ್ಯಾನ್ಸಲೇಷನ್ ಅಂತ ಹೇಳಿದ್ವಿ. ಯಾಕೆ ಈಗ ನಾನು ಕ್ಯಾನ್ಸಲ್ ಮಾಡ್ಲಿಕ್ಕೆ ಏನು ಬರುತ್ತಿಲ್ಲ, ಒಂದ್ಸಲ ಕ್ಯಾನ್ಸಲ್ ಮಾಡಿದ್ರೆ ಮುಗಿದೇ ಹೋಯ್ತು, ಬೇರೆದವ್ರಿಗೆ ಅವಕಾಶ ಸಿಗ್ತದೆ. ಏನೋ ಕಷ್ಟಕ್ಕೆ ಅವರು ಇಂಟ್ರೆಸ್ಟ್ ಸಬ್ವೆನ್ಷನ್ ಅಂತೂ ಬಂದಿದೆ, ಅದರಿಂದ ಹೆಲ್ಪ್ ಆಗ್ತಾ ಇದೆ.
ಇಂಟ್ರೆಸ್ಟ್ ಸಬ್ವೆನ್ಷನ್ ಬಂದಿದೆ.
ಇಲ್ಲಿಂದ 2 BHK ready ಇದೆ ಪಕ್ಕಕ್ಕೆ, ಇದನ್ನು ರೆಡಿ ಇದೆ.
ಹೌದು, ಹಿಂದ್ಗಡೆ ಸರ್.
DigitalBharatSeva ನಿಮ್ಮ family. So like, share, subscribe ನ ಮಾಡೋದನ್ನ ಮರಿಬೇಡಿ. ಬೆಲ್ ಐಕಾನ್ನ ಒತ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ಎಲ್ಲರಿಗೂ ನಮಸ್ಕಾರ.